ನಾನು ರೂಪ ಮಾತಾಡ್ತಿರೋದು. ಗಾಳಿಗೆ ಮಾಡಿ ಮೇಲೆ ನೋಡಿ ಯಾವ ಥರ ಸೀರೆಗಳೆಲ್ಲ ಹಾರಾಕಿದ್ದೀನಿ ಅಂತ. ಕಲರ್ಸ್ ಕಲರ್ಸ್ ಎಲ್ಲ ಚಳಿಗೆಲ್ಲವ ಪೂರ್ತಿ ಇದಾಗಿದ್ದು ಏನಾಗಿದ್ದು ಅಂದರೆ ಎಲ್ಲ ಒಂಥರ ಸ್ಮೆಲ್ ಆದಂಗೆ ಆಗಿದ್ದು. ಅದಕ್ಕೆ ಇದೊಂದು ಇದೊಂದು ಎಲ್ಲ ಅವೇ ಎಲ್ಲ ಒಂಥರ ಸ್ಮೆಲ್ ಸ್ಮೆಲ್ ಆದಂಗಾಗಿ ಬಿಸಿಲಿಗೆ ಒಂದು ಸ್ವಲ್ಪ ಒಣ ಒಣಕೊಳ್ಳಿ ಅಂತ ಹಾಕಿದ್ದೀನಿ. ಆದರೆ ಗಾಡಿ ನಿಲ್ತಾ ಇಲ್ಲ ಗಾಳಿ. ಎಲ್ಲ ನಮ್ಮ ತಾಯಿಯೂ ಅಷ್ಟಿದ್ದಾವೆ, ನಮ್ಮವು ಅಷ್ಟಿದ್ದಾವೆ ಇದರಲ್ಲಿ. ಕಿಟಕಿ ಪಕ್ಕ ಇಟ್ಟಿದ್ವಲ್ಲ, ನೀರೆಲ್ಲ ಬಿದ್ದು ಈ ಥರ ಆಗಿದ್ದಾವೆ, ಸ್ಮೆಲ್ ಆದಂಗೆ ಸ್ವಲ್ಪ. ಅದಕ್ಕೆ ಇವಾಗ ಎಲ್ಲ ಒಂದು ಸ್ವಲ್ಪ ಬಿಸಿ ಇದಾಗಲಿ ಅಂತ ಹಾರ ಹಾಕ್ಬೇಕು ಹಾರ ಹಾಕೊಂಡಿದ್ದೀನಿ. ಇದು ಹೊಸದು, ಇದು ಬ್ಲೌಸೇ ಹೊಲ್ಸಿಲ್ಲ, ಇದು ಚೆನ್ನಾಗೈತೆ ಇದು. ಹೀಗಾಗಿ ಎಲ್ಲ ಸೀರೆ ನಮ್ಮ ತಾಯಿಯಷ್ಟು ನಮ್ಮವಷ್ಟು. ಇನ್ನು ಬೀರಲ್ಲಿರೋ ತೆಗ್ದಿಲ್ಲ, ಬರೀ ಕೆಳಗಡೆ ಇಕ್ಕಿದ್ನಲ್ಲ ಅವು ಮಾತ್ರ ಇದನ್ನು ಹಾಕಿದ್ದೀನಿ. ಸ್ವಲ್ಪ ಬಿಸಿಲು ಬಂದಿತ್ತು ಇದು ಚೆನ್ನಾಗಿ, ಹಾಗಾಗಿ ಹಾಕ್ತಿ ಬಟ್ಟೆ ಎಲ್ಲ ಹಿಂಗೆ. ಇದು ಸೀರೆ, ಇದು ಒಂದು ಸೀರೆ, ಇದನ್ನು ಒಂದು ಸ್ವಲ್ಪ ಒಣಗಾಕಬೇಕು, ಇಲ್ಲಾಂದರೆ ಹಿಂಗೆ ಮುಗ್ಗು ಬಂದಂಗೆ ಆಯ್ತು. ಇವು ಫೋಲ್ಡ್ ಮಾಡೋ ಹೊತ್ತಿಗೆ ಇವತ್ತು ಎರಡು ಗಂಟೆ ಆಗುತ್ತೆ ಅನಿಸುತ್ತೆ ಮೋಸ್ಟ್ಲಿ. ತಲೆ ಕೆಳಗೆ ಎಲ್ಲ ಫೋಲ್ಡ್ ಮಾಡಿ ಇಡಬೇಕೀಗ. ಹ್ಞೂ ಬಿಸಿಲಲ್ಲಿ ಸ್ವಲ್ಪ ಇದಾದರೆ, ಸ್ವಲ್ಪ ಬಿಸಿ ಇದಾದ್ರೂ ಎಷ್ಟು ಚೆನ್ನಾಗಿ ಸ್ಮೆಲ್ಲೆಲ್ಲ ಹೋಗುತ್ತೆ ಅಂತ ಹಿಂಗೆ ಒಣಗಾಕಿದ್ದೀನಿ. ಎಲ್ಲ ಸೀರೆ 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 ಎಲ್ಲೆಲ್ಲ ಆರೈತೆ, ಮೊರೆ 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 ಎಲ್ಲೆಲ್ಲ ಆರೈತೆ. ಕ್ಲಿಪ್ ಹಾಕ್ಬೇಕಾಗಿತ್ತು, ಎಲ್ಲ ಗಾಳಿ ಇದಾಗ್ತಾ ಕ್ಲಿಪ್ ಹಾಕ್ಬೇಕು. ಸ್ವಲ್ಪ ಸ್ಮೆಲ್ಲು ಸ್ಮೆಲ್ ಕಂಫರ್ಟ್ ಹಾಕಬೇಕು, ಇಲ್ಲಾಂದರೆ ಅಷ್ಟೇ ಕತೆ. ಕಂಫರ್ಟ್ ಹಾಕಲಿಲ್ಲ ಅಂದರೆ ಮಾಡಬೇಕು ಸ್ಮೆಲ್ ಮತ್ತೆ ಅದು ಹೋಗೋದೇ ಇಲ್ಲ. ಇವಾಗ ಸ್ವಲ್ಪ ಹಾರಾಕಿದ್ದೀನಿ, ಮತ್ತೆ ಹಾರಾಕಬೇಕು ಸೀರೆಗಳನ್ನ.
ನೋಡಿ, ಇದು ಒಂದು ಹಿಂಗಾಗಿದೆ ನೋಡಿ. ಇಲ್ಲೆಲ್ಲ ಬಿದ್ದು ಎಲ್ಲ ಬಟ್ಟೆ ಅವಳಿ ಇವತ್ತು. ಇವೆಲ್ಲ ಇವಾಗ ಫೋಲ್ಡ್ ಮಾಡಿ ಇಡಬೇಕು. ಬಿಸಿಲಿಗೆ ಸ್ವಲ್ಪ ಆರ್ಕೊಳ್ಳಿ ಅಂತ ಹಿಂಗೆ ಮಾಡಿಕ್ಕಿದ್ದೀನಿ. ಇವಾಗ ಚೆನ್ನಾಗಿ ಬಿಸಿಲು ಬಂದೈತಲ್ಲ, ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅಲ್ಲೆಲ್ಲ ಸೀರೆಗಳು ನೋಡಿ ಫ್ರೆಂಡ್ ಹಾರಾಕಿದ್ದೀನಿ. Colours colours sari, colours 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 Kannada ಅಂತ ಕ್ಲಿಪ್ ಹಾಕಬೇಕು, ಇಲ್ಲಾಂದರೆ ಬಿದ್ದೋಗ್ತವೆ ಎಲ್ಲ ಗಾಳಿಗೆ. ಐತೆ ಕತೆ. ಕ್ಲಿಪ್ ಹಾಕಿಲ್ಲ ಅಂದರೆ ಬಿದ್ದೇ ಹೋಗ್ತವೆ. ಎಲ್ಲಿಟ್ಟಿದ್ದೀನಿ ಎರಡು ಕ್ಲಿಪ್ ಹಾಕಿ ಇವಾಗ ನೋಡಿ ಗಾಳಿಗೆ ಬಿದ್ದಿರೋದು, ಇದ್ರ ಮೇಲೂ ನಿಲ್ತಿಲ್ಲ. ಐತೆ ಕತೆ. ಕ್ಲಿಪ್ ಎಲ್ಲ ಆಯಿತು. ಇಲ್ಲಿ ಕೆಲವೊಂದು ಕ್ಲಿಪ್ ಹಾಕಿದ್ರೆ ಸರಿ, ಇಲ್ಲ ಅಂದರೆ ನಿಲ್ಲದೇ ಇಲ್ಲ. ಇವು ಈ ಕಡೆ ಎಲ್ಲ ಸದ್ಯಕ್ಕೆ ಹಿಂಗಿರಲಿ, ಆಮೇಲೆ ನೋಡೋಣ. ಒಂದು ಹಾಕಿರ್ತೀನಿ, ಇನ್ನೊಂದು ಮೂರಕ್ಕೆ ಆ ಕಡೆಗೆ ಹಾಕಲ್ಲ, ಆಮೇಲೆ ಇದಾಗಲ್ಲ, ಏನು ಬೀಳಲ್ಲ. ಒಂದು ಮೂರಕ್ಕೆ ಹಾಕಲ್ಲ ಅಲ್ಲೇ.